Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಬೆಟಗೇರಿ ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನನ್ನ ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರೀ ಪೂರಿಗೆ ಸೈಡ್ ಡಿಶ್ ಆಗಿ ವೆರಿ ಸ್ಪೆಷಲ್ ಆಗಿರುವಂಥ ಬೆಟಗೇರಿ ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಡು ಬರೋಣ. ಫಸ್ಟ್ ಒಂದು ಬಾಳ್ಗಿನ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು ಐದರಿಂದ ಆರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆನ ಒಂದು ಚೂರ ಮೀಡಿಯಮ್ಮ ಕಾಯಿಸ್ಕೊತೇನಂತ ನಾನು. ಎಣ್ಣೆ ಕಾದ ಮೇಲೆ ಒಂದು ಗಿರ್ದ ಚಮಚದಷ್ಟು ಸಾಸ್ವೆ ಹಾಕೋತೀನಿ. ಆಮೇಲೆ ಒಂದು ಗಿರ್ದ ಚಮಚದಷ್ಟು ಜೀರಿಗೆನ ಹಾಕೋತೇನಂತ. ಇವೆರಡೂ ಲೈಟಾಗಿ ಚಟ ಚಟ ಅನ್ನಕತ್ತಾಗ ನಾ ಇದಕ್ಕೆ ಒಂದು ಎರಡು ಕಡ್ಡಿಯಷ್ಟು ಕರಿಬೇವನ್ನು ಹಾಕೋತೇನಂತ. ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕೋರಿ, ಉಳ್ಳಾಗಡ್ಡಿ ಚಲೋತ್ನಂಗೆ ಫ್ರೈ ಆಗಬೇಕು ಎಣ್ಣೆ ಒಳಗೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಾಗ ನಾನು ಎಣ್ಣೆನ ಹಾಕ್ಕೊಂಡೀನಿ. ಸಾಸಿವೆ ಜೀರಿಗೆ ಚಟ ಚಟ ಅಂದಮೇಲೆ ಎರಡು ಕಡ್ಡಿಯಷ್ಟು ಕರಿಬೇವು ಹಾಕ್ಕೊಂಡೀನಿ. ಇದು ಕೂಡ ಫ್ರೈ ಆಗಕತ್ತತಿ ಅಂದಾಗ ಸಣ್ಣದಾಗಿ ಹೆಚ್ಕೊಂಡಂತ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ನಿಮ್ಮ ಖಾರ ನೋಡಿಕೊಂಡು ನೀವು ಮತ್ತೆ ಮೆಣಸಿನ್ಕಾಯಿನ ಹಾಕೋರಿ. ಈಗ ಮೆಣಸಿನ್ಕಾಯಿ ಕಂಪ್ಲೀಟಾಗಿ ಫ್ರೈ ಆಗಬೇಕು, ಸ್ವಲ್ಪ ಲೈಟಾಗಿ ಕ್ರಿಸ್ಪಿ ಥರ ಆಗಬೇಕು, ಅಲ್ಲಿ ಮಟ್ಟ ಅವನ್ನ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ಮೀಡಿಯಮ್ ಸೈಜದ ಎರಡು ಉಳ್ಳಾಗಡ್ಡಿ ತಗೊಂಡೆ ಎಷ್ಟು ಸಾಧ್ಯ ಐತೋ ಅಷ್ಟು ಸಣ್ಣದಾಗಿ ಹೆಚ್ಚಿ ಹಾಕೋರಿ. ಮತ್ತು ಮೀಡಿಯಮ್ ಫ್ಲೇಮ್ನಾಗನ ಉಳ್ಳಾಗಡ್ಡಿದು ಕಲರ್ ಚೇಂಜ್ ಆಗಬೇಕು, ಲೈಟಾಗಿ ಪಿಂಕಿಶ್ ಕಲರ್ ಬರಬೇಕು, ಅಲ್ಲಿ ಮಟ್ಟ ಫ್ರೈ ಮಾಡೋಣ ಅಂತ. ಇವನ್ನ ಫುಲ್ ಡೀಪ್ ಫ್ರೈಯ ಮಾಡಬೇಡ್ರಿ, ಬೆಟಗೇರಿ ಚಟ್ನಿ ಟೇಸ್ಟಾಗಿ ಬರೋಂಗಿಲ್ಲ. ಮತ್ತು ಹಸಿನೂ ಇಡಬೇಡ್ರಿ, ಲೈಟಾಗಿ ಪಿಂಕ್ ಕಲರ್ ಬರಬೇಕು ಚೇಂಜ್ ಆಗಿ. ಸೊ ಘಮ ಸ್ಮೆಲ್ಲು ಬರೋಕೆ ಸ್ಟಾರ್ಟ್ ಆಗ್ತೈತಿ, ಅಲ್ಲಿ ಮಟ್ಟ ಫ್ರೈ ಮಾಡೋಣ. ಸೊ ನೋಡಿರಿ, ಉಳ್ಳಾಗಡ್ಡಿ ಚಲೋತ್ನಂಗೆ ಫ್ರೈ ಆಗ್ಯಾವ, ಲೈಟಾಗಿ ಕಲರ್ ಚೇಂಜ್ ಆಗಿ ಪಿಂಕಿಶ್ ಬಂದಾವ. ಈಗ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ನೀವು ಮತ್ತೆ ಆಮೇಲೆ ಟೇಸ್ಟ್ ನೋಡಿ ಉಪ್ಪನ್ನು ಹಾಕೋಬೋದು. ಈಗ ಇದಕ್ಕೆ ಒಂದು ಮೂರಿಂದ ನಾಲ್ಕು ಚಿಟಕಿಯಷ್ಟು ಅಷ್ಟೇ ನಾನು ಅರ್ಶಿನ ಪೌಡ್ರ್ ಹಾಕೋತೀನಿ. ಅರ್ಶಿನ ಪೌಡ್ರನ್ನ ಭಾಳ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಲೈಟ್ಲಿ ಕಲರ್ ಚೇಂಜ್ ಆಗಿ ಲಿಟ್ಲ್ ಬಿಟ್ ಪಿಸ್ತಾ ಗ್ರೀನ್ ಕಲರ್ ಕಾಣಬೇಕು ಅಷ್ಟನ್ನು ನಾವು ಇದಕ್ಕೆ ಚೇಂಜ್ ಕಲರ್ ಚೇಂಜಿಗೆ ಅಂತ ಹೇಳಿ ಅರ್ಶಿನ ಪೌಡರನ್ನು ಹಾಕ್ಕೊಂಡೀವಿ. ಸೊ ಅರ್ಶಿನ ಪೌಡ್ರದ್ದು ಲೈಟಾಗಿ ಹಸಿ ಸ್ಮೆಲ್ ಹೋಗಬೇಕು, ಎಣ್ಣೆ ಒಳಗೆ ಫ್ರೈಯ ಮಾಡ್ಕೊಳ್ಳೋಣಂತ. ಈಗ ನೋಡ್ರಿ, ಕಂಪ್ಲೀಟಾಗಿ ಬೆಟಗೇರಿ ಚಟ್ನಿದು ಫಸ್ಟ್ ಪ್ರೊಸೆಸ್ಸ ಮುಗ್ದೈತಿ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಆಫ್ ಮಾಡಿ.
ಸಕ್ರಿನ ಹಾಕೋತೇನಂತ. ನಾ ಇಲ್ಲೇ ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡನಲ್ಲ, ಅದಕ್ಕೆ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಸಕ್ರೆ ಹಾಕೋತೀನಿ. ಇದಕ್ಕೆ ಮೇಯ್ನ್ಲಿ ನೀವು ಸಕ್ರೆ ಹಾಕಲೇಬೇಕು, ಒಟ್ಟು ಸ್ಕಿಪ್ ಮಾಡಬಾರ್ದು. ಗ್ಯಾಸ್ ಆಫ್ ಮಾಡಿದ್ಮೇಲೆ ಸಕ್ರೆ ಹಾಕ್ರಿ, ಆಮೇಲೆ ಚಲೋತ್ನಂಗೆ ಮಿಕ್ಸ್ ಮಾಡಿರಿ. ಉಳ್ಳಾಗಡ್ಡಿ ಹೀಟಿನಾಗನ ಸಕ್ರೆ ಕರ್ಕೊಂಬಿಡ್ತೈತಿ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿದಂಥ ಕೊತ್ತಂಬರಿನ ಹಾಕೋತೀನಿ. ಆಮೇಲೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋತೀನಿ. ನೆಕ್ಸ್ಟ್ ಈಗ ಒಂದು ಸಣ್ಣ ಟೀ ಸ್ಪೂನ್ನಷ್ಟಷ್ಟು ಫ್ಲೇವರಿಗೆ ಅಂಥೇಳಿ ನಾನು ಲಿಂಬೆ ಹಣ್ಣಿಂದ ರಸ ಹಾಕೋತೀನಿ. ಓವರಾಗಿ ಲಿಂಬೆ ಹಣ್ಣು ಹಾಕೋದು ಬೇಡ, ಜಸ್ಟ್ ಒಂದು ಟೀ ಸ್ಪೂನ್ನಷ್ಟಷ್ಟು ಲಿಂಬೆ ಹಣ್ಣಿನ ರಸನ ಹಾಕ್ಕೊಂಡೀನಿ. ಇದನ್ನಿಷ್ಟು ಈಗ ಚಲೋತ್ನಂಗೆ ಮಿಕ್ಸ್ ಮಾಡಿ ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅಲ್ಲಿ ಮಟ್ಟ ಇದನ್ನು ತಣ್ಣಗೆ ಮಾಡ್ಕೊಳ್ಳೋಣಂತ. ಸೊ ನಾನು ರೆಡಿ ಮಾಡಿದಂಥ ಫಸ್ಟ್ ಸ್ಟೆಪ್ಪಿಂದು ಒಗ್ಗರ್ಣೆ ಕಂಪ್ಲೀಟಾಗಿ ತಣ್ಣಗಾಗೈತಿ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಪುಟಾಣಿ ಹಿಟ್ಟನ್ನು ಹಾಕೋತೀನಿ. ಒಂದು ಉಳ್ಳಾಗಡ್ಡಿಗೆ ಎರಡು ಟೀ ಸ್ಪೂನ್ನಷ್ಟು ಪುಟಾಣಿ ಹಿಟ್ಟನ್ನು ಅಂತ ನಾ ಇಲ್ಲೇ ಒಂದು ಮೂರು ಸ್ಪೂನಷ್ಟು, ಮೂರು ಮೂರುವರೆ ಸ್ಪೂನ್ನಷ್ಟು ನಾನು ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋತೀನಂತ. ನಿಮಗೆ ಹಿಟ್ಟು ಕಡಿಮೆ ಅನ್ಸತೈತೆ ಅಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಟ್ಟನ್ನು ಹಾಕೋರಿ. ಬೆಟಗೇರಿ ಚಟ್ನಿಗೆ ಮೇಯ್ನಾಗಿ ಬೇಕಾಗಿರೋದು ಸಕ್ಕರೆ, ಮೊಸರು, ಪುಟಾಣಿ ಹಿಟ್ಟು. ಇದನ್ನು ಮೂರೂ ಹಾಕಿದ್ರನ ಚಟ್ನಿ ಪ್ರಿಪೇರ್ ಆಗ್ತೈತಿ ಮತ್ತು ಕಂಪಲ್ಸರಿ ಐತಿ. ಸೊ ಹಿಟ್ಟು ಚಲೋತ್ನಂಗೆ ಕಲಸ್ಕೊಂಡ್ಮೇಲೆ ನಾ ಇದಕ್ಕೀಗ ನೆಕ್ಸ್ಟ್ ಮೊಸರು ಹಾಕೋತೀನಿ. ನೀವು ಗದಗ ಬೆಟಗೇರಿ ಸೈಡ್ ಅದು ಬಂದ್ರಿ ಅಂದ್ರೆ ಯಾವುದೇ ಹೋಟೆಲ್ನಾಗ ಹೋದರೂ ಪೂರಿಗೆ ಅವರು ಕಂಪಲ್ಸರಿಯಾಗಿ ಬೆಟಗೇರಿ ಚಟ್ನಿನ ಸರ್ವ್ ಮಾಡ್ತಾರೆ ನೋಡ್ರಿ. ಇದು ಗದಗ ಬೆಟಗೇರಿ ಸ್ಪೆಷಲ್ ಚಟ್ನಿ ಅಂತಲೇ ಹೇಳ್ಬೋದು. ಮೊಸರನ್ನ ನಾನು ಒಂದು ಸ್ವಲ್ಪ ಬೀಟ್ ಮಾಡಿ ಹಾಕ್ಕೊಂಡೇನಿ, ಅಂದ್ರೆ ಸಾಫ್ಟಾಗಿ ಬರ್ತೈತಿ. ಹಾಗಾಗಿ ಆಮೇಲೆ ಕಂಪ್ಲೀಟ್ ಗಟ್ಟಿ ಮೊಸರಲ್ಲ, ಒಂದು ಸ್ವಲ್ಪ ಥಿಕ್ಕಿರಬೇಕು. ಒಂದು ಸ್ವಲ್ಪ ನಾನು ಒಂದು ಅರ್ಧ ಕಪ್ನಷ್ಟು ಮೊಸರಿಗೆ ಒಂದು ಗಿರ್ಧ ಕಪ್ನಷ್ಟು ನೀರು ಮಿಕ್ಸ್ ಮಾಡಿ ಸ್ವಲ್ಪ ಕಡ್ದು ಹಾಕ್ಕೊಳತ್ತೀನಿ, ಅಂದ್ರೆ ಅದಕ್ಕೆ ಲಮ್ಸ್ ಇರಂಗಿಲ್ಲ. ಸೊ ಮೊಸರು ಹಾಕ್ಕೊಂಡ್ಮೇಲೆ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಪುರಿಗದು ಸರ್ವ್ ಮಾಡೋಕೆ ಉತ್ತರ ಕರ್ನಾಟಕ ಸ್ಪೆಷಲ್ ಪುರಿಗೆ ಸೈಡ್ ಡಿಶ್ ಆಗಿ ಬೆಟಗೇರಿ ಚಟ್ನಿ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ, ಭಾರಿ ಟೇಸ್ಟ್ ಕೂಡ ಅಷ್ಟು ಅಲ್ಟಿಮೇಟಾಗಿ ಇರ್ತೈತಿ. ಇದನ್ನು ಪರ್ಟಿಕ್ಯುಲರ್ ಆಗಿ ಪುರಿಗಂತನ ಮಾಡ್ತಾರೆ. ನೀವು ಕೂಡ ಪುರಿ ಮಾಡಿದಾಗ ಈ ಚಟ್ನಿ ಮಾಡಿ ಸರ್ವ್ ಮಾಡಿರಿ, ಮಸ್ತ್ ಟೇಸ್ಟ್ ಅಂದ್ರೆ ಟೇಸ್ಟ್ ಬರ್ತೈತೆ ನೋಡ್ರಿ. ಸೊ ನಾನು ಮಾಡಿದಂಥ ಬೆಟಗೇರಿ ಚಟ್ನಿ ರೆಡಿ ಆಗೈತಿ. ಬರ್ರಿ ನಾವು ಇವತ್ತು ಇದನ್ನು ಪುರಿ ಜೊತೆ ಸರ್ವ್ ಮಾಡೋಣಂತ. ಟೇಸ್ಟ್ ಹೆಂಗಿತ್ತಂತೇಳಿ ಟೇಸ್ಟ್ ಮಾಡಿ ನೋಡೋಣಂತ. ಸೊ ಫ್ರೆಂಡ್ಸ್, ನಾನು ಮಾಡಿದಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಪುರಿಗೆ ಸೈಡ್ ಡಿಶ್ ಬೆಟಗೇರಿ ಚಟ್ನಿ ರೆಡಿ ಆಗೈತೆ ನೋಡ್ರಿ. ನಾನು ಇವತ್ತು ಇದನ್ನು ಪುರಿಗೆನ ಸರ್ವ್ ಮಾಡತ್ತೀನಿ. ನೀವು ಪುರಿ ಮಾಡಿದಾಗ ಇದನ್ನು ಸರ್ವ್ ಮಾಡಿರಿ, ಹೆಂಗಿತ್ತ ಟೇಸ್ಟ್ ಅಂಥೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವಿಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.